ನಮಸ್ಕಾರ ವೀಕ್ಷಕರೇ, Karnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಸಾವಿರದ ಒಂಬೈನೂರ ಇಪ್ಪತ್ತರಿಂದ ಸಾವಿರದ ಒಂಬೈನೂರ ನಲವತ್ತೇಳರವರೆಗೆ ಗಾಂಧಿ ಯುಗ ಎಂದು ಕರೆಯಲಾಗುತ್ತದೆ. ಅವರು ಮತ್ತು ಹಲವಾರು ಸ್ವಾತಂತ್ರ್ಯ ಹೋರಾಟಗಾರ ಪ್ರತಿಫಲವಾಗಿ ಭವ್ಯ ಭಾರತ ಸ್ವಾತಂತ್ರ್ಯಗೊಂಡಿತು. ಸಾವಿರದ ಒಂಬೈನೂರ ನಲವತ್ತೆಂಟು ಜನವರಿ ಮೂವತ್ತು ಅವರು ಪ್ರಾರ್ಥನಾ ಸಮಯದಲ್ಲಿ ಇರುವಾಗ ಹಂತಕನ ಗುಂಡಿಗೆ ಬಲಿಯಾದರು. ಅವರ ಮರಣದ ದಿನವನ್ನು ಜನವರಿ ಮೂವತ್ತರಂದು ದೇಶಾದ್ಯಂತ ಹುತಾತ್ಮ ದಿನಾಚರಣೆ ಎಂದು ಆಚರಣೆ ಮಾಡಲಾಗುತ್ತದೆ. ಜೊತೆಗೆ ಕುಷ್ಠರೋಗ ನಿರ್ಮೂಲನೆ, ನಾವುಗಳು ಕುಷ್ಠರೋಗಿಗಳ ಬಗ್ಗೆ ಅನುಕಂಪ ಜೊತೆಗೆ ಅವರನ್ನ ಸಹ ಸಮಾಜದಲ್ಲಿ ಗೌರವಾನ್ವಿತವಾಗಿ ಕಾಣಬೇಕೆಂದು ಡಾಕ್ಟರ್ ಬಿರಾದಾರ್ ಹೇಳಿದರು. ನಂತರ ಹೋಮ್ ಸಾಯಿ ಧ್ಯಾನ ಮಂದಿರದ ಧರ್ಮಾಧಿಕಾರಿ ಸಾಯಿ ಕಿರಣ್ ಆಧೋನಿ ಅವರು ಮಾತನಾಡುತ್ತಾ, ಇಂದು ನಮ್ಮ ಧ್ಯಾನ ಮಂದಿರದಲ್ಲಿ ಡಾಕ್ಟರ್ ಬಿರಾದಾರ್ ಅವರು ಬಹಳ ಅಚ್ಚುಕಟ್ಟಾಗಿ ಗಾಂಧೀಜಿಯವರ ಬಗ್ಗೆ, ಕುಷ್ಠರೋಗದ ಬಗ್ಗೆ ಮತ್ತು ರಾಷ್ಟ್ರೀಯ ಸ್ವಚ್ಛತಾ ದಿನಾಚರಣೆಯ ಕುರಿತು ಉತ್ತಮವಾಗಿ ಮಾತನಾಡಿದ್ದಾರೆ. ಪ್ರತಿಯೊಬ್ಬರು ನಾವುಗಳು ಸ್ವಚ್ಛತೆಯ ಪರಿಕಲ್ಪನೆಯನ್ನ ಇಟ್ಟುಕೊಳ್ಳಬೇಕು. ಮನೆ ಮತ್ತು ಮನಸ್ಸು ಎರಡೂ ಸ್ವಚ್ಛವಾಗಿರಬೇಕು. ನಮ್ಮ ಸುತ್ತಮುತ್ತಲ ಪರಿಸರ ಸ್ವಚ್ಛವಾಗಿದ್ದರೆ ಉತ್ತಮ ಗಾಳಿಯೂ ನಮಗೆ ದೊರೆಯುತ್ತದೆ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಪ್ರತಿಯೊಬ್ಬ ಭಾರತೀಯ ನಾಗರಿಕರು ಅವರ ಸೇವೆಯನ್ನ ತಿಳಿದುಕೊಂಡಿರಬೇಕು. ಜೊತೆಗೆ ಯಾವುದೇ ವ್ಯಕ್ತಿ ಅಂದರೆ ಕುಷ್ಠ ರೋಗಿಗಳು ಎದುರು ಬಂದಾಗ ಅವರನ್ನ ಕಂಡು ದೂರ ನಿಲ್ಲದೆ ಅವರನ್ನು ಸಹ ನಮ್ಮಂತೆ ಮನುಷ್ಯರು ಎಂಬುದನ್ನ ತಿಳಿದುಕೊಳ್ಳಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾರಾಗೃಹದ ಅಧೀಕ್ಷಕರಾದ ಶ್ರೀಮತಿ ಅನಿತಾ ಹಿರೇಮನಿ ಹಾಗೂ ಮಂದಿರದ ವಿಜಯ್ ಹಾಗೂ ಹಲವಾರು ಸದ್ಭಕ್ತರು ಉಪಸ್ಥಿತರಿದ್ದರು. ಶಂಕರ್ ಅವರು ಸಕಲರನ್ನ ಸ್ವಾಗತಿಸಿದರು. ಶ್ರೀಮತಿ ಮಂಜುಳಾ ಕೊನೆಯಲ್ಲಿ ವಂದಿಸಿದರು.
ಜೋರಾದ ಚಪ್ಪಾಳೆ ಸೇರಿದೆ. ಅವರು ಇಬ್ಬರು ಮಕ್ಕಳು, ಒಬ್ರು ಇಂಜಿನಿಯರು, ಒಬ್ಬರು ಇಬ್ಬರು ಡಾಕ್ಟ್ರೇ, ಸಾರಿ, ಒಬ್ರು ಬಿ ಎಂ ಎಸ್, ಒಬ್ರು ಎಂ ಬಿ ಬಿ ಎಸ್. ಇಬ್ಬರು ಮಕ್ಕಳನ್ನ ಡಾಕ್ಟರ್ ಆಗಿ ಓದಿಸ್ತಾ ಇದ್ದಾರೆ. ಅವರ ಧರ್ಮಪತ್ನಿ ಅವರು ಡಾಕ್ಟ್ರೇ. ಹೌದಲ್ಲ ನೋಡ್ರಿ, ಅಷ್ಟು ಮಾಡ್ತಾ ಸಮಾಜ ಸೇವೆ ಮಾಡ್ತಾ ಯಾವುದೇ ಕಾರ್ಯಕ್ರಮ ನಮ್ದಿದ್ರೆ ಒಂದೇ ಕರೆಗೆ ಬಂದ್ಬಿಡ್ತಾರೆ. ಅವರು ಅಷ್ಟು ಬ್ಯುಸಿ ಶೆಡ್ಯೂಲ್ನಲ್ಲಿ ಎಲ್ಲರಿಗೆ ಸಮಯ ಕೊಡ್ತಾರೆ. ಇಂಥವ್ರು ಇವತ್ತು ನಾಳೆ ಮನುಷ್ಯ ಏನಾದ್ರೂ ಕೊಡ್ಬೋದು, ದುಡ್ಡು ಇವತ್ತು ಇವತ್ತಿಲ್ಲ ನಾಳೆ ಗಳಿಸ್ಬೋದು, ಆದ್ರೆ ಸಮಯ ಕೊಡ್ತಾರಲ್ಲ ಅವರಿಗೆ ಯಾವತ್ತೂ ಮರಿಬಾರ್ದು. ಯಾಕಂದ್ರೆ ಜೀವನದಿಂದ ಕೆಲವು ಕ್ಷಣಗಳನ್ನ ತೆಗೆದು ನಿಮ್ ಕಡೆ ನಿಮ್ಗೆ ಕೊಡ್ತಾರೆ. ಮನುಷ್ಯ ಬ- ಬದುಕೋದೇ ಎಷ್ಟು ದಿವಸ, ಎಷ್ಟು ದಿವಸ ಬದುಕ್ತಾನೆ ಮನುಷ್ಯ? ವರ್ಷದಲ್ಲಿ ಎಷ್ಟು? ಮುನ್ನೂರ ಇಂಟು ಎಪ್ಪತ್ತು ಎಷ್ಟಾಗ್ತದೆ? ಒಳ್ಳೆ ಕ್ಯಾಲ್ಕುಲೇಟರ್ ತಗೊಂಡು ಕಂಡ್ರೆ, ಕ್ಯಾಲ್ಕುಲೇಟರ್ ತಗೊಂಡು ನೋಡಿ ಎಷ್ಟಾಗುತ್ತೆ? ಮುನ್ನೂರ ಕಡೆಪ್ಪ ತಗೋ ಫೋನ್ ತಗೋ ಆಕಾಶ್.
ಹೊಡಿಯಮ್ಮ ನೀನು ಸವಿತಾ ಬಿರಾದರ್, ಅವರು ಸವಿತಾ ಬಿರಾದರ್. ಹೋದ್ವಾರ ಅವ್ರದ್ದು ಅನ್ನ ಸಂತರ್ಪಣೆ. ಒಂದು ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿನ ಇಂಟು ಟ್ವೆಂಟಿ ಫೋರ್, ಒಂದ್ ದಿನಕ್ಕೆ ಇಪ್ಪತ್ನಾಲ್ಕು ತಾಸು ಎಷ್ಟಾಗುತ್ತೆ? ಯಾರಿದ್ದಾರೆ ಮ್ಯಾಥಮೆಟಿಕ್ಸ್ ನಲ್ಲಿ ಎಕ್ಸ್ಪರ್ಟ್? ಯಾರು ಇಲ್ಲ. ಡಾಕ್ಟರ್ ಇದ್ದಾರೆ ಮೇಡಮ್, ರಜನಿ ಮೇಡಮ್. ಮನುಷ್ಯ ನೋಡಿ ಬದುಕಿದ್ರೆ ಅರವತ್ತು ವರ್ಷ ಬದುಕೋದು, ಇಪ್ಪತ್ತು ವರ್ಷ ಬದುಕೋದು. ಮೆಡಿಕಲ್ ಅಡ್ವಾನ್ಸ್ಮೆಂಟ್ ಇದೆ, ಎಪ್ಪತ್ತೈದು ಎಂಬತ್ತು ವರ್ಷ ಬದುಕೋದು. ಅಂಥದ್ರಲ್ಲಿ ಸಮಯ ತೆಗೆದು ನಮ್ಗೆ ಕೊಡ್ತಾ ಇದ್ದಾರೆ ಅಂದ್ರೆ ನಾವು ಅದನ್ನ ಎಂದಿಗೂ ಮರಿಬಾರ್ದು. ಜೀವನದಲ್ಲಿ ಎಲ್ಲರಿಗೂ ಏನೋ ಒಂದು ಕೆಲಸ ಇರುತ್ತೆ ಅಂತ ಆ ಸಮಯವನ್ನು ತೆಗೆದು ನಿಮ್ಮ ಮುಂದೆ ಬಂದು ಎರಡು ಮಾತು ಹಂಚ್ಕೊಳ್ತಾ ಇದ್ದಾರೆ ಅಂದ್ರೆ ನಾವೆಲ್ಲರೂ ಅವರಿಗೆ ಯಾವತ್ತಿಗೂ ಚಿರಋಣಿ ಆಗಿರ್ಬೇಕು. ಜೋರಾದ ಚಪ್ಪಾಳೆ ಕೊಡ್ಬೇಕು. ಅವರು ಇವತ್ತಿನ ವಿಶೇಷ ಮೂರು ಕಾರ್ಯಕ್ರಮದ ಬಗ್ಗೆ ಎರಡು ಮಾತು ಹೇಳ್ತಾರೆ, ನಂತರ ಆರತಿ ಪ್ರಾರಂಭ ಮಾಡೋಣ.
ಓಂ ಸಾಯಿರಾಮ್. ಓಂ ಸಾಯಿ ಧ್ಯಾನ ಮಂದಿರದಲ್ಲಿ ಧರ್ಮಾಧಿಕಾರಿಗಳಾದಂಥ ಗೋವಿಂದ ಸಾಯಿ ಕಿರಣ್ ಆದೋನಿಯವರ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಪ್ರತಿ ಗುರುವಾರ ನಡೀತಕ್ಕಂಥ ಆ ಬಾಬಾನ ಸ್ಮರಣೆಗೆ ಬಂದಿರುವಂಥ ಸಕಲ ಸದ್ಭಕ್ತರಿಗೂ ವಂದನೆಗಳನ್ನು ಸಲ್ಲಿಸುತ್ತಾ, ಜೊತೆಗೆ ಬಂದ ಕಾರ್ಯಕ್ರಮದಲ್ಲಿ ಬಂದಿರುವಂಥ ಎಲ್ಲ ಸದ್ಭಕ್ತರಿಗೆ ಅನ್ನ ಸಂತರ್ಪಣೆ, ಅನ್ನ ದಾಸೋಹ ಮಾಡಿದಂಥ ಆ ಕುಟುಂಬದವರಿಗೆ ವಂದನೆ ಮತ್ತು ಅಭಿನಂದನೆಯನ್ನ ಸಲ್ಲಿಸುತ್ತಾ, ಜೊತೆಗೆ ಅವರ ಆ ಭಾವನೆಯನ್ನು ಗೊತ್ತಿಲ್ಲ, ಪ್ರತಿ ಗುರುವಾರ ಏನೇ ಇದ್ರೂ ಅದು ಯಾವುದೋ ಒಂದು ಕೆಲಸ ಇರುತ್ತೆ, ನಾನು ರಾಯಚೂರಿನಲ್ಲಿ ಇರ್ತೀನಿ. ಆ ಗುರುವಾರ ಆ ಬಾಬಾ ನಾನು ಇಲ್ಲಿ ಕೆಲಸ ಕೊಡ್ತಾನ, ಅದಕ್ಕೆ ಕಾರಣೀಕರ್ತರ ಅಂದ್ರೆ ನಮ್ಮ ಧರ್ಮಾಧಿಕಾರಿ ಗೌರವ ಸಾಯಿಕಿರಣ ಆದೋನಿದ್ರೆ ತಪ್ಪಾಗಲಿಲ್ಲ. ನಾವು ಬಹಳಷ್ಟು ವರ್ಷಗಳಿಂದ ಇಲ್ಲಿ ದಿನಾಚರಣೆ ಅಂದ್ರೆ ಮೂರು ದಿನಗಳ ಸಂಗಮದ ಕಾರ್ಯಕ್ರಮ ದಿನ ಇವತ್ತ ಗುರುವಾರ ದಿನ ಆ ಮೂರು ಕಾರ್ಯಕ್ರಮಗಳು ಸಂಗಮವಾಗಿ ಬಹುಶಃ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂತ ಮಹಾತ್ಮ ಗಾಂಧೀಜಿಯವರನ್ನ ಸ್ಮರಣೆ ಮಾಡುವಂತ ಪುಣ್ಯ ದಿನವೂ ಇವತ್ತು ಆಗಿದೆ. ಹದಿನೆಂಟುನೂರ ಅರವತ್ತೊಂಬತ್ತು ಅಕ್ಟೋಬರ್ ಎರಡರಂದು ಜನಿಸಿದಂತಹ ಮಹಾತ್ಮ ಗಾಂಧೀಜಿಯವರು ಅತ್ಯಂತ ಸಾಮಾನ್ಯ ವಿದ್ಯಾರ್ಥಿ ಜೀವನದಲ್ಲಿ ರಾಷ್ಟ್ರೀಯತೆ ಬಗ್ಗೆ ಅಭಿಮಾನ ಹೊಂದಿದಂಥ ವ್ಯಕ್ತಿ. ನಂತರ ಪರದೇಶಕ್ಕೆ ಹೋಗಿ ಅಧ್ಯಯನ ಮಾಡಿ ಬ್ಯಾರಿಸ್ಟರ್ ಪದವಿಯನ್ನು ಪಡೆದುಕೊಳ್ತಾರೆ. ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಭಾರತಕ್ಕೆ ಹಿಂತಿರುಗಿಂತ ಮುಂಚಿತವಾಗಿ ಇಂಗ್ಲೆಂಡ್ನಿಂದ ಭಾರತಕ್ಕೆ ಹಿಂತಿರುಗಿಂತ ಮುಂಚಿತವಾಗಿ ದಕ್ಷಿಣ ಆಫ್ರಿಕಾಕ್ಕೆ ಹೋಗ್ತಾರೆ. ಕಾರಣ ಅಲ್ಲಿ ವರ್ಣಭೇದ ನೀತಿ, ಜಾತಿಯ ಬಹಳಷ್ಟು ವಿಷ ಬೀಜ ಆ ದೇಶದಲ್ಲಿ ಅಭಿವೃದ್ಧಿ. ಅದನ್ನು ಹೇಗಾದರೂ ಮಾಡಿ ಹೋಗಲಾಡಿಸಬೇಕೆನ್ನುವ ನಿಟ್ಟಿನಲ್ಲಿ ಅಲ್ಲಿ ಹೋಗ್ತಾರೆ. ಹತ್ತು ಹಲವಾರು ಅವಮಾನಗಳನ್ನು ಸಹಿಸಿಕೊಂಡು ಆ ಕೆಲಸವನ್ನು ಮಾಡ್ತಾರೆ. ನಂತರ ಆ ದೇಶದಲ್ಲಿ ಹೀಗಿದ್ದರೆ ನನ್ನ ದೇಶ ಭಾರತ ಹೇಗಿರಬಹುದು ಎನ್ನುವಂತ ಪರಿಕಲ್ಪನೆ ಇಟ್ಟುಕೊಂಡು ಮತ್ತೆ ನಮ್ಮ ಸ್ವದೇಶಕ್ಕೆ ಭಾರತಕ್ಕೆ ಬರ್ತಾರೆ. ಹತ್ತೊಂಬತ್ತು ನೂರ ಹತ್ತೊಂಬತ್ತರಿಂದ ಅಲ್ಲಿ ನಡೆದ ಘಟನೆಯನ್ನ ಅಭ್ಯಾಸ ಮಾಡಿಕೊಂಡು ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಸಂಪೂರ್ಣವಾಗಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಜನಸಾಮಾನ್ಯರಲ್ಲಿ ಸೇವೆಯಲ್ಲಿ ತೊಡಗುತ್ತಾರೆ. ಹತ್ತು ಹಲವಾರು ಚಳವಳಿಯನ್ನು ಮಾಡ್ತಾರೆ. ಬ್ರಿಟಿಷರನ್ನ ಭಾರತದಿಂದ ಹೊರದೋಡಿಸಬೇಕಾದ್ರೆ ಸತ್ಯ, ಅಹಿಂಸೆ, ತ್ಯಾಗ ಈ ಮೂರುಗಳನ್ನ ಅವರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದರು. ನಾವು ಜೀವನದಲ್ಲಿ ಸತ್ಯವನ್ನು ಹೇಳಬೇಕು, ಇನ್ನೊಬ್ಬರಿಗೆ ಹಿಂಸೆಯನ್ನ ಕೊಡಬಾರದು, ಅಹಿಂಸೆಯನ್ನೇ ಸಹಕರಿಸಿಕೊಂಡಂತಹ ಮಹಾನ್ ವ್ಯಕ್ತಿ. ಸುಮಾರು ಹತ್ತು ಹಲವಾರು ಚಳವಳಿಗಳನ್ನ ಮಾಡಿ ನಮ್ಮ ದೇಶಕ್ಕೆ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ಸಿಗ್ತಾ ಇದೆ. ಅವರ ಸೇವೆಯನ್ನ ಪರಿಗಣಿಸಿ ನಾವೆಲ್ಲರೂ ಮೋಹನ್ ದಾಸ್ ಕರಮಚಂದ್ರ ಗಾಂಧೀಜಿಯವರನ್ನ ರಾಷ್ಟ್ರಪಿತ ಅಂತ ಕರಿತೀವಿ. ಆದರೆ ಹತ್ತೊಂಬತ್ತು ನೂರ ನಲವತ್ತೆಂಟು ಜನವರಿ ಮೂವತ್ತು ಹತ್ತೊಂಬತ್ತು ನೂರ ನಲವತ್ತೆಂಟು ಜನವರಿ ಮೂವತ್ತು ಅವರು ಪ್ರಾರ್ಥನೆ ಮಾಡುವ ಸಮಯದಲ್ಲಿ ಒಬ್ಬ ವ್ಯಕ್ತಿ ಅವರನ್ನು ಬಂದು ಕೊಲ್ತಾನೆ. ಕೊಂದಂತ ವ್ಯಕ್ತಿ ಯಾರಂತ ಗೊತ್ತಿದ್ದರೂ ಆ ವ್ಯಕ್ತಿಗೆ ಹಿಂಸೆಯನ್ನ ಮಾಡಬಾರ್ದು ಅಂತ ಹೇಳಿದಂತ ಸಾಯುವ ಸಂದರ್ಭದಲ್ಲಿ ಅಹಿಂಸೆಯ ತತ್ವವನ್ನ ಪಾಲನೆ ಮಾಡಿದಂತ ಮಹಾನ್ ವ್ಯಕ್ತಿ ಆದ್ರೆ ಅದು ರಾಷ್ಟ್ರಪಿತ ಮಹಾತ್ಮ ಗಾಂಧಿ, ತಪ್ಪಾಗಲಿಕ್ಕಿಲ್ಲ. ಜೀವನದ ಅಂತ್ಯ ಕ್ಷಣದಲ್ಲಿ ಜೀವನದ ಅಂತ್ಯ ಕ್ಷಣದಲ್ಲಿ ಸಹ ತನ್ನ ಅಹಿಂಸೆ ತತ್ವವನ್ನ ಪಾಲನೆ ಮಾಡ್ತಾರೆ. ಆ ಹಿನ್ನೆಲೆ ಇವತ್ತ ಪ್ರತಿ ವರ್ಷ ಜನವರಿ ಮೂವತ್ತನ್ನ ಹುತಾತ್ಮರ ದಿನಾಚರಣೆ, ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂತ ಮಹನೀಯರ ಸ್ಮರಣೆ ಮಾಡುವಂತ ದಿನಾಚರಣೆ, ಮಹಾತ್ಮ ಗಾಂಧೀಜಿಯವರ ವಿಚಾರಗಳನ್ನ ಹಂಚಿಕೊಳ್ಳುವಂತ ಮಹತ್ವದ ದಿನಾಚರಣೆ ಹಿನ್ನೆಲೆ ಇವತ್ತು ಇಡೀ ದೇಶಾದ್ಯಂತ ಹುತಾತ್ಮರ ದಿನಾಚರಣೆ ಅಂತ ಆಚರಣೆ ಮಾಡ್ತಾರೆ. ಇನ್ನ ಪ್ರಮುಖವಾಗಿ ಮತ್ತೊಂದು ಸಂಕ್ಷಿಪ್ತವಾಗಿ ಸ್ವಚ್ಛತಾ ದಿನಾಚರಣೆ, ರಾಷ್ಟ್ರೀಯ ಸ್ವಚ್ಛತಾ ದಿನಾಚರಣೆ ಅಂದ್ರೆ ನಮ್ಮ ಮನೆ ಸ್ವಚ್ಛವಾಗಿರಬೇಕು, ಅದರಂತೆ ಪಕ್ಕದ ಮನೆಯು ಸ್ವಚ್ಛ ಆಗಿರಬೇಕು. ನನ್ನ ಮನೆ ಸ್ವಚ್ಛ ಇದೆ ಅಂತ ಮತ್ತೆ ನನ್ನ ಮನೆ ಕಸವನ್ನ ಪಕ್ಕಕ್ಕೆ ಎಸೆಯುವುದು ಅಲ್ಲ, ದಯವಿಟ್ಟು ಹಾಗೆ ಮಾಡಬೇಡ್ರಿ. ನನ್ನ ಕೈ ಸ್ವಚ್ಛ ಇದ್ರೆ, ನನ್ನ ಮನಸ್ಸು ಸ್ವಚ್ಛ ಇದ್ರೆ, ನಮ್ಮ ಕುಟುಂಬ ಸ್ವಚ್ಛ ಇದ್ರೆ ನಾವೆಲ್ಲರೂ ಸ್ವಚ್ಛವಾಗಿರಬೇಕೆನ್ನುವುದು. ಜೊತೆಗೆ ಇವತ್ತ ವಿಶ್ವ ಕುಷ್ಠರೋಗ ನಿರ್ಮೂಲನಾ ದಿನಾಚರಣೆ. ಮನುಷ್ಯ ಭೂಮಿಗೆ ಬರ್ತಾನೆ, ಭೂಮಿಗೆ ಬಂದ್ಮೇಲೆ ಅವನ ದೇಹಕ್ಕೆ ಯಾವುದೋ ರೀತಿಯ ರೋಗಗಳು ಬರ್ತವೆ. ಹುಟ್ಟುವಾಗ ಸಹಜವಾಗಿ ಹುಟ್ಟಿರ್ತಾನೆ, ಬೆಳೆಯುವಾಗ ದೇಹದ ಎಲ್ಲ ಅಂಗಗಳು ಸೇರಿರ್ತವೆ. ಅದು ಬೆಳೆಯುವಂತ ಸಂದರ್ಭದಲ್ಲಿ ದೇಹದ ಕೆಲವು ಭಾಗಗಳು ಊನ ಊನ ಆಗ್ತದೆ, ದೇಹದ ಕೈಯೋ ಕಾಲು ಹೋಗಿರುತ್ತೆ. ಆದ್ರೆ ಅವನಿಗೆ ಸ್ವಲ್ಪ ಕುಷ್ಠರೋಗ ಬಂದಿದೆ ಅಂತ ಪರಿ- ಬಂದ ತಕ್ಷಣವೇ ಆ ವ್ಯಕ್ತಿಯನ್ನು ನಾವು ಬಹಳ ದೂರ ಇಡ್ತೀವಿ. ಯಾಕೆ ನಮ್ಮ ಮನೇಲಿ ಡಾಕ್ಟರ್ ಇದ್ದಾರೆ, ಆ ಕುಷ್ಠರೋಗಗಳೇ ನೋಡಿ, ಮಹಾತ್ಮ ಗಾಂಧೀಜಿಯವರು ಕುಷ್ಠರೋಗಗಳ ಕಾಲನಿಗೆ ಹೋಗಿ ಅವರಿಗೆ ಸ್ಪರ್ಶ, ಅವರ ದೇಹವನ್ನೆಲ್ಲ ಮುಟ್ಟಿಕೊಂಡು ಅವರ ಮೇಲೆ ಅವರ ಮೇಲೆ ಊಟ ಮಾಡಿದಂತ ಮಹಾನ್ ವ್ಯಕ್ತಿ ಯಾರಂದ್ರೆ ಅದು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು. ಅದಕ್ಕೆ ಇವತ್ತು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.